ತುಳು ಅಕಾಡಮಿ ದುರ್ಗಿಪಳ್ಳ ಮತ್ತು ನಿತ್ಯಾನಂದ ಯೋಗಾಶ್ರಮ ಕೊಂಡೆಯೂರು ಮಠದ ಜಂಟಿ ಆಶ್ರಯದಲ್ಲಿ ತುಳುನಾಡದ ಯಕ್ಷ ದಿಗ್ಗಜರಿಗೂ ಉಡಲೊರ್ಮೆದ ಮಾನಾದಿಗೆ ಲೇಸ್ ಎಂಬ ಕಾರ್ಯಕ್ರಮ ನಿನ್ನೆ ಶ್ರೀ ಕೊಂಡೆಯೂರು ಮಠದಲ್ಲಿ ಜರುಗಿತು. ಯಕ್ಷಗಾನ ಕಲೆಗೆ ಸೇವೆ ನೀಡಿದ ಇಪ್ಪತ್ತೊಂಬತ್ತು ಕಲಾ ದಿಗ್ಗಜರುಗಳನ್ನು ಸನ್ಮಾನಿಸಿದ ಈ ಕಾರ್ಯಕ್ರಮದಲ್ಲಿ ಶ್ರೀ ಸಚ್ಚಿದಾನಂದ ಸ್ವಾಮೀಜಿ ಎಡನೀರು ಮಠ ಮತ್ತು ಶ್ರೀ ಯೋಗಾನಂದ ಸರಸ್ವತಿ ಸ್ವಾಮೀಜಿ ಶ್ರೀ ನಿತ್ಯಾನಂದ ಯೋಗಾಶ್ರಮ ಕೊಂಡೆಯೂರು ಮಠ ದಿವ್ಯ ಉಪಸ್ಥಿತಿ ಇದ್ದರು. ಮಂಜೇಶ್ವರ ಎಂಎಲ್ಎ ಎಕೆಎಂ ಅಶ್ರಫ್ ರವರ ಅಧ್ಯಕ್ಷತ್ವದಲ್ಲಿ ನಡೆದ ಕಾರ್ಯಕ್ರಮವನ್ನು ತುಳು ಅಕಾಡೆಮಿಯ ಸ್ಥಾಪಕ ಉದುಮ ಎಂಎಲ್ಎ ಶ್ರೀ ಸಿಎಚ್ ಕುಞ್ಞಾಂಬುರವರು ಉದ್ಘಾಟಿಸಿದರು. ಡಾಕ್ಟರ್ ರಮಾನಂದ ಬನಾರಿ, ರಾಷ್ಟ್ರಕವಿ ಗೋವಿಂದ ಪೈ ಸ್ಮಾರಕ ಸಮಿತಿಯ ಕಾರ್ಯದರ್ಶಿ ಉಮೇಶ್ ಸಾಲಿಯನ್, ಪಾರ್ತಿಸುಬ್ಬ ಯಕ್ಷಗಾನ ಅಕಾಡೆಮಿಯ ಅಧ್ಯಕ್ಷರಾದ ಬೂಬಣ್ಣ, ದೇವಸಂ ಬೋರ್ಡ್ನ ಮೆಂಬರ್ ಯಕ್ಷಗಾನ ಕಲಾವಿದರಾದ ಶಂಕರ್ ರೈ ಮಾಸ್ಟರ್, ಯಕ್ಷಗಾನ ಕಲಾವಿದ, ಮಾಜಿ ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಸದಸ್ಯ, ಬರಹಗಾರರಾದ ಯೋಗೀಶ್ ರಾವ್ ಚಿಗುರುಪಾದೆ, ಲೇಖಕರು ಪತ್ರಕರ್ತರು ಎಂ ನಾರಾಯಣ ಚಂಬಲ್ತಿಮಾರ್, tulu ಸಾಹಿತಿ ಕುಶಾಲಾಕ್ಷಿ ಬಿ ಕುಲಾಲ್ ಕಣ್ವತೀರ್ಥ ಉಪಸ್ಥಿತಿ ಇದ್ದ ತುಂಬು ವೇದಿಕೆಯಲ್ಲಿ ಖ್ಯಾತ ಯಕ್ಷಗಾನ ಕಲಾವಿದರುಗಳಾದ ಶ್ರೀ ಗೋಪಾಲಕೃಷ್ಣ ಭಟ್ ಅಡ್ಕ, ವೆಂಕಟಕೃಷ್ಣ ಮಧೂರು, ವಾಸುದೇವ ಭಟ್ ಶೇಣಿ ಕುಂಬಳೆ, ನಾರಾಯಣ ಮಣಿಯಾನಿ ಮುಳ್ಳೇರಿಯ, ಸದಾನಂದ ರಾವ್ ಕೂಡ್ಲು, ರಘುನಾಥ್ ಶೆಟ್ಟಿ ಬಾಯಾರು, ಗಣಪತಿ ಶಾಸ್ತ್ರಿ ಕುರಿಯ, ನಾರಾಯಣ ಮಣಿಯಾನಿ ಮಾನ್ಯ, ರಾಮ್ ಭಟ್ ಸಬ್ಬಣ್ಣಕೋಡಿ, ಐತಪ್ಪ ವರ್ಕಾಡಿ, ಶ್ಯಾಮ್ ಭಟ್ ಕುಂಟಿಗಾನ, ರಾಧಾಕೃಷ್ಣ ಮಾಸ್ಟರ್ ಪೈವಳಿಕೆ, ಕೆವಿ ರಮೇಶ್, ರಾಮಸಾಲ್ಯಾನ್ ಮಂಗಲ್ಪಾಡಿ, ಗಣಪತಿ ಭಟ್ ಪಾರಕೋಡಿ, ಐತಪ್ಪ ಕೊಡಂಗೆ, ಬಾಲಕೃಷ್ಣ ಗೌಡ ದೇಲಂಪಾಡಿ, ಸಂಜೀವ ಶೆಟ್ಟಿ ಚೇಟ್ಲ, ಮೊಹಮ್ಮದ್ ಆರ್ಲಪದೌ, ರಮೇಶ್ ಭಟ್, ರಾಮಜೋಗಿ ಜೋಡುಕಲ್ಲು, ಭಾಸ್ಕರ್ ಕೋಳಿಯೂರು, ತಿಮ್ಮಪ್ಪರೈ ಮಣಂದೂರು, ಶಿವಶಂಕರ್ ಭಟ್ ದಿವಾನ, ನಾರಾಯಣ ಪೂಜಾರಿ ಬೆಜ್ಜಂಗಳ, ಶುಭಾನಂದ ಶೆಟ್ಟಿ ಕೂಳೂರು, ಮೋಹನ ಸರಳಯ್ಯ ಅಡೂರು, ಈಶ್ವರ ನಾಯ್ಕ್ ಅಡ್ಕಸ್ಥಳ, ನಾರಾಯಣ ಶೆಟ್ಟಿ ಮಂಗಲ್ಪಾಡಿಯವರುಗಳನ್ನು ಸತ್ಕರಿಸಿ ಸನ್ಮಾನಿಸಲಾಯಿತು. ರಾಮಕೃಷ್ಣ ಕಡಂಬಾರ್ ನಿರೂಪಣೆ ಮಾಡಿದ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ತುಳು ಅಕಾಡೆಮಿಯ ಅಧ್ಯಕ್ಷರಾದ ಶ್ರೀ ಜಯಾನಂದರವರು ಮಾಡಿದರು. ಸನ್ಮಾನ ಕಾರ್ಯಕ್ರಮದ ನಂತರ ಹೆಸರಾಂತ ಕಲಾವಿದರ ಕೂಡುವಿಕೆಯಲ್ಲಿ ಜಾಂಬವಂತ ಕಲ್ಯಾಣ ಎಂಬ ಕಥಾಪ್ರಸಂಗವನ್ನು ಆಡಿ ತೋರಿಸಲಾಯಿತು.
ಭಾಷಾ ವೈರುಧ್ಯಗಳಿಲ್ಲದೆ ಇವತ್ತು ನಮಗೂ ಎಡನೀರು ಮಠಕ್ಕೆ ಹೆಮ್ಮೆಯಾದಂಥ ಒಂದು ಕಲೆ ಯಕ್ಷಗಾನ ಕಲೆ. ಯಕ್ಷಗಾನ ಕಲಾವಿದರಂದರೆ ನಮ್ಮ ಮಠದ ಕಲಾವಿದರು ಅನ್ನುವಂಥ ಒಂದು ಬಾಂಧವ್ಯ ಮೊದಲಿಂದ ಬೆಳೆದು ಬಂದದ್ದು. ಆ ರೀತಿಯಲ್ಲಿ ಯಕ್ಷಗಾನಕ್ಕೆ ಸಂಬಂಧಪಟ್ಟಂಥ ಮುಮ್ಮೇಳ ಕಲಾವಿದರಿರ್ಬೋದು, ಹಿಮ್ಮೇಳ ಕಲಾವಿದರಿರ್ಬೋದು ಮತ್ತು ನೇಪಥ್ಯ ಕಲಾವಿದರಿರ್ಬೋದು, ಹೀಗೆ ಎಲ್ಲರನ್ನೂ ಸೇರಿಸಿಕೊಂಡು ಇಲ್ಲಿ ಗೌರವಿಸುವಂಥ ಒಂದು ಕೆಲಸ ನಡೀತಾ ಇದೆ.
ಒಂದು ಕಲೆ ಸಮಷ್ಟಿಯಲ್ಲಿ ಅದಕ್ಕೆ ಒಳಗೊಂಡಂತಹ ಎಲ್ಲ ರೀತಿಯ ವಿಭಾಗದಲ್ಲಿರುವಂತಹ ಸಾಧಕರನ್ನು ಗುರುತಿಸಿದಾಗ ನಿಜವಾಗಿ ಅದು ಒಂದು ಕಲೆಯನ್ನು ಗುರುತಿಸಿದಾಗೆ ಆಗ್ತದೆ ಮತ್ತು ಕಲೆಗೆ ಒಂದು ಗೌರವ ನೀಡಿದಂತೆ ಆಗ್ತದೆ. ಆ ನಿಟ್ಟಿನಲ್ಲಿ ಇವತ್ತು ತುಳು ಅಕಾಡೆಮಿ ಯಕ್ಷಗಾನದ ಮುಮ್ಮೇಳ ಕಲಾವಿದರು, ಹಿಮ್ಮೇಳ ಕಲಾವಿದರು, ನೇಪಥ್ಯದ ಕಲಾವಿದರು ಎಲ್ಲರನ್ನೂ ಸೇರಿಸಿಕೊಂಡು ಇಂತಹ ಒಂದು ಕಾರ್ಯಕ್ರಮ ಮಾಡ್ತಾ ಇದೆ. ಅದಕ್ಕಾಗಿ ಅದರ ಅಧ್ಯಕ್ಷರಾದಂತಹ ಕೆ ಆರ್ ಜಯಾನಂದ ಮತ್ತು ಅವರ ಎಲ್ಲ ಸಹ ಕಾರ್ಯಕರ್ತರನ್ನು ಆತ್ಮೀಯವಾಗಿ ಅಭಿನಂದಿಸ್ತಾ ಇದ್ದೇನೆ.
ಎಂ ಎಲ್ ಎ ಅವರು ಅವರು ವಿಧಾನಸಭೆಯಲ್ಲಿಯೂ ಅವರ ಮಾತು ಆರಂಭ ಆಗುವುದೇ ಕನ್ನಡದಲ್ಲಿ. ಹಾಗಾಗಿ ನಮ್ಮ kannada, tulu, ಮಲಯಾಳ ಇದೆಲ್ಲವೂ ಬೆರೆತಂತಹ ಒಂದು ಒಳ್ಳೆಯ ಭಾಷಾ ಸಂಗಮ ಮಾತ್ರವಲ್ಲ, ಭಾವಸಂಗಮದ ಒಂದು ಪ್ರದೇಶ ಮಂಜೇಶ್ವರ. ಇಂತಹ ಪ್ರದೇಶದಲ್ಲಿ ತುಳು ಅಕಾಡೆಮಿಯ ಮೂಲಕ ಎಲ್ಲರನ್ನು, ಎಲ್ಲ ವರ್ಗದವನ್ನು ಸೇರಿಸಿಕೊಂಡು ಅವರೆಲ್ಲರ ಭಾವನೆಯ ಸಮ್ಮಿಲನ ಮಾಡುವಂತಹ ಇಂತಹ ಕಾರ್ಯ ಆ ತುಳು ಅಕಾಡೆಮಿಯ ಮೂಲಕ ನಿರಂತರ ನಡಿಬೇಕು. ಜಯಾನಂದ್ ಅವರು ಇಂತಹ ಒಂದು ಉದ್ದೇಶವನ್ನು ಹೇಳುವಾಗ ಅವರ ಆ ಒಂದು ಉದ್ದೇಶಕ್ಕೆ ನಮ್ಮಂತಹ ಮಠ ಸಮಾಜದ ಬೆಂಬಲದಿಂದ ಈ ಹಂತಕ್ಕೆ ಬಂದಿರುವುದು. ಇಂತಹ ಸಂಸ್ಕೃತಿಯ ರಕ್ಷಣೆ ಕಾರ್ಯ, ಇಂತಹ ಒಂದು ಒಳ್ಳೆಯ ಕಲೆಯನ್ನು ಸಂರಕ್ಷಿಸುವಂತಹ ಅಥವಾ ಪೋಷಣೆ ಮಾಡಿದಂತಹ ಕಲಾವಿದರನ್ನು ಗುರುತಿಸುವಂತಹ ಕಾರ್ಯಕ್ಕೆ ನಾವು ಬೆಂಬಲಿಸ್ತೇವೆ ಎಂಬ ಕಾರಣಕ್ಕಾಗಿ ಅವರನ್ನು ಇಲ್ಲೇ ಸಂಘಟಿಸಿ ಅಂತ ಹೇಳಿದ್ದು. ಇನ್ನು ಮುಂದಿನ ಹೆಜ್ಜೆ ಒಳ್ಳೆಯ ಕಲ್ಪನೆಯನ್ನು ಅವರು ವ್ಯಕ್ತಪಡಿಸಿದ್ದಾರೆ. ಭೂತ ಕಟ್ಟುವಂಥವರನ್ನು, ಆ ಕಲೆಯನ್ನು ಉಪಾಸನೆ ಮಾಡಿಕೊಂಡು ಅದಕ್ಕೋಸ್ಕರ ಹೇಗೆ ಈಗ ಯಕ್ಷಗಾನಕ್ಕೋಸ್ಕರ ಈ ಕಲಾವಿದರು ಈ ರೀತಿ ತ್ಯಾಗ ಮಾಡಿದ್ದಾರೋ ಆ ಒಂದು ಭೂತ ನೃತ್ಯದ ಆ ಒಂದು ಸೇವೆಯನ್ನು ಮಾಡುವಂತಹವರನ್ನು ಗುರುತಿಸುವಂತಹ ಕಾರ್ಯ ಅಂತ ನೋಡಿ, ಎಷ್ಟೊಂದು ಒಳ್ಳೆಯ ಕಾರ್ಯ. ಇಂತಹ ಕಾರ್ಯಕ್ಕೆ ನಾವೆಲ್ಲರೂ ಬೆಂಬಲಿಸುವಂಥದ್ದು. ಎಡನೀರು ಶ್ರೀಪಾದರು ಈಗಲೇ ಹೇಳಿದರು, ಈ ಕಾರ್ಯಕ್ರಮವನ್ನು ನಮ್ಮ ಮಠದಲ್ಲಿ ಮಾಡುವುದಾದರೆ ಬೆಂಬಲಿಸ್ತೇವೆ ಎಂದು. ಒಳ್ಳೆಯ ಕೆಲಸಗಳು ಎಲ್ಲರ ಪ್ರೀತಿಯನ್ನು ಸಂಪಾದಿಸುವಂತಹ ಒಂದು ಸನ್ನಿವೇಶ ಉಂಟಾಗುತ್ತದೆ. ಇವತ್ತು ಈ ತುಳು ಅಕಾಡೆಮಿಯ ಕಾರ್ಯಕ್ರಮವನ್ನು ನಮ್ಮ ಮಠದಲ್ಲಿ ಮಾಡುವ ಮೂಲಕ ಬಹಳಷ್ಟು ಮಂದಿ ಮಠದ ಬಾಂಧವ್ಯವನ್ನು ಬೆಳೆಸುವಲ್ಲಿ, ಬೆಸೆಯುವಲ್ಲಿಗೆ ಒಳ್ಳೆಯ ಒಂದು ವೇದಿಕೆಯಾಯಿತು. ಹಾಗಾಗಿ tulu ಭಾಷೆ ಇರಬಹುದು ಅಥವಾ ನಮ್ಮ ಈ ಪ್ರದೇಶದ ಒಂದು ನಮ್ಮ ತುಳುನಾಡಿನ ಸಂಸ್ಕೃತಿ ಇರಬಹುದು, ಇದೆಲ್ಲ ನಮ್ಮನ್ನು ಪರಸ್ಪರ ನಾವು ಹುಟ್ಟಿನಲ್ಲಿ ಬಂದಂತಹ, ನಾವು ಆಡಿಸುವ ನಮ್ಮ ಮಾತೃಭಾಷೆ ಯಾವುದಿದ್ರೂ ಸಹ ನಮಗೆಲ್ಲರಿಗೂ ಪರಸ್ಪರ ಸಂಪರ್ಕಕ್ಕೆ ಒಂದು ಕೊಂಡಿಯಾಗಿ ಇರುವಂತಹ ಭಾಷೆ tulu ಭಾಷೆ. ಹಾಗಾಗಿ tulu ಭಾಷೆಯ ಈ ವೈಭವವನ್ನು, ಇದರ ವಿಶೇಷತೆಯನ್ನು ಎತ್ತಿ ಹಿಡಿಯುವ ಕೆಲಸ ನಾವು ಮಾಡಬೇಕು. ಜೈನುಡು ತುಳುನಾಡು ಸಂಸ್ಥೆಯ ಉಸ್ತುವಾರಿ ವಹಿಸಿಕೊಂಡ ಅಮ್ಮನವರು ಇವತ್ತು ವೇದಿಕೆಯಲ್ಲಿದ್ದಾರೆ. tulu ಭಾಷೆ, tulu ಲಿಪಿ ಇದೆ. ನಮಗಿನ್ನೂ ನಾವು ತುಳುನಾಡಿನಲ್ಲಿದ್ದವರಾಗಿ tulu ಲಿಪಿಗಳ ಬಗ್ಗೆ ನಮಗೆ ಗೊತ್ತಿಲ್ಲ.
ಅಂತಹ tulu ಲಿಪಿಯನ್ನ ಮತ್ತೆ ಪುನರುದ್ಧರಣ ಮಾಡಿ ಜನಸಾಮಾನ್ಯರಿಗೆ ಮುಟ್ಟಿಸಬೇಕೆಂಬಂತಹ ಪ್ರಯತ್ನವನ್ನು ಮಾಡುವಂಥವರು ನಮ್ಮ ವೇದಿಕೆಯಲ್ಲಿದ್ದಾರೆ. ಹಾಗಾಗಿ ನಾವು tulu ಭಾಷೆಯನ್ನು ಉಳಿಸೋಣ, tulu ಸಂಸ್ಕೃತಿಯನ್ನು ಉಳಿಸೋಣ, tulu ಲಿಪಿಯನ್ನು ಉಳಿಸುವ ಮಾತ್ರವಲ್ಲ, ಇಂತಹ ವೇದಿಕೆಯ ಮೂಲಕ ನಮ್ಮ ಮಂಜೇಶ್ವರದಲ್ಲಿ ಒಂದು ಪರಸ್ಪರ ಜಾತಿ ಮತ ಭೇದ ಪಂಗಡ ಯಾವುದೂ ವ್ಯತ್ಯಾಸವಿಲ್ಲದ ಸಾಮರಸ್ಯದ ಒಂದು ವೇದಿಕೆಗೆ ಇದೊಂದು ಬುನಾದಿಯಾಗಲಿ. tulu ಅಕಾಡೆಮಿಯ ಮೂಲಕ ಸಮಾಜಹಿತವಾದ ಒಳ್ಳೆಯ ಕಾರ್ಯಗಳು ನಿರಂತರ ನಡೆಯುವಂತಾಗಲಿ ಅಂತ ಪ್ರಾರ್ಥಿಸುತ್ತಾ, ಇಂತಹ ಕಾರ್ಯಕ್ರಮ ನಿರಂತರ ಮಠ ಬೆಂಬಲಿಸುತ್ತದೆ ಎಂಬಂತಹ ಮಾತನ್ನು ಈ ಮೂಲಕ ವ್ಯಕ್ತಪಡಿಸುತ್ತಾ, ಈ ಕಾರ್ಯಕ್ರಮ ನಾವಿಲ್ಲಿ ಸಂಯೋಜಿತಕ್ಕೆ ಅಭಿನಂದನೆಯನ್ನು ಹೇಳುತ್ತಾ, ವೇದಿಕೆಯಲ್ಲಿ ಎಲ್ಲ ಹಿರಿಯರೆಲ್ಲ ಇದ್ದೀರಿ, ನೀವೆಲ್ಲ ಈ ಕಾರ್ಯಕ್ರಮಕ್ಕೆ ಬಂದು ಆಗಮಿಸುವುದು ಈ ಕಾರ್ಯಕ್ರಮದ ಘನತೆಗೆ ಇನ್ನಷ್ಟು ದೊಡ್ಡ ತೂಕ ಬಂದಿದೆ. ಸನ್ಮಾನ ಸ್ವೀಕರಿಸುವ ನಿಮಗೆಲ್ಲರಿಗೂ ದೇವರ ಅನುಗ್ರಹ ಆಗಲಿ ಎಂದಲೂ ಪ್ರಾರ್ಥಿಸುತ್ತಾ ಕೃಷ್ಣ ಅರ್ಪಣಮಸ್ತು.
യക്ഷഗാനത്തിൻ്റെ വിദഗ്ധന്മാർക്കുള്ള അല്ലെ സമ്മാനം കൊടുക്കലും അവരെ ആദരിക്കലുമാണ് ആ പരിപാടി ഔപചാരികമായി ഉദ്ഘാടനം ചെയ്ത് അറിയിച്ചുകൊണ്ട് ഞാൻ എൻ്റെ വാക്കുകൾ അവസാനിപ്പിക്കുന്നു.
ಅಂತ ಯಾವ ಒಂದು ಧಾರ್ಮಿಕ ಕೇಂದ್ರವನ್ನು ಮಾನವೀಯತೆ ಯಾವ ರೀತಿಯಲ್ಲಿ ಕಲಿಸ್ಕೊಡ್ಬೋದು, ಯಾವ ರೀತಿಯಲ್ಲಿ ಸಾಮರಸ್ಯವನ್ನು ಬೆಳೆಸ್ಬೋದು, ಯಾವ ರೀತಿಯಲ್ಲಿ ಅಲ್ಲಿ ಶಾಂತಿಯುತವಾದ ಒಂದು ವಾತಾವರಣ ನಿರ್ಮಾಣ ಮಾಡಬಹುದು, ಆ ನಿಟ್ಟಿನಲ್ಲಿ ಕಾಸರಗೋಡು ಅಂತ ಹೇಳಿದರೆ ನಾವು ಗಡಿನಾಡಿನ ಒಂದು ಶ್ರೀಮಂತಗೊಂಡ ಹಿನ್ನೆಲೆಯನ್ನು ಸದಾ ಹೇಳ್ತಾ ಇರ್ತೇವೆ. ನಾನು ಈಗಲೂ ಈ ಒಂದು ಸಭೆಯಲ್ಲಿ ಅವರ ಮಾತುಗಳನ್ನು ಗಮನಿಸ್ತಾ ಇದ್ದೆ. ಅವರ ಪ್ರತಿಯೊಂದು ಅವರು ಹೋಗುವಂಥ ಅವರ ಎಲ್ಲ ಅವರ ಒಂದು ಮಾತು, ಅದೇ ರೀತಿಯಲ್ಲಿ ಅವರ ಸಂಚಾರವನ್ನು ವೀಕ್ಷಿಸುವ ಒಬ್ಬ ಶಾಸಕ ಎಂಬ ನೆಲೆಯಲ್ಲಿ ಕಾಸರಗೋಡಿನ ಎರಡು ನಕ್ಷತ್ರಗಳು ಆತ್ಮೀಯ ವಲಯದಲ್ಲಿ ಇಡೀ ಜಗತ್ತಿಗೆ ನಮಗೆ ತೋರಿಸ್ಕೊಡ್ಬೋದಂತ ಎರಡು ನಕ್ಷತ್ರಗಳ ಸಂಗಮದಲ್ಲಿ ಈ ಒಂದು tulu ಅಕಾಡೆಮಿಯ ಕಾರ್ಯಕ್ರಮ ನಡೀತಾ ಇದೆ ಅಂತ ಹೇಳಿದ್ರೆ ಅದು ಇನ್ನಷ್ಟು ಇನ್ನಷ್ಟು ಸಂತೋಷದ ವಿಚಾರ.